ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮುದ್ದೇಬಿಹಾಳ್ ಪಟ್ಟಣದ ಎಪಿಎಂಸಿಯಲ್ಲಿರುವ the Karnataka cooperative bank ಸಭಾಂಗಣದಲ್ಲಿ ಶನಿವಾರ ಸರ್ಕಾರಕ್ಕೆ ಎರಡು ವರ್ಷ ಪೂರೈಸುತ್ತಿರುವ ಹಿನ್ನೆಲೆಯಲ್ಲಿ ಹೊಸಪೇಟೆಯಲ್ಲಿ ಆಯೋಜಿಸಿದ ಸಾಧನಾ ಸಮಾವೇಶದ ಪೂರ್ವಭಾವಿ ಸಭೆಯನ್ನು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ Madhu Bangarappa ಉದ್ಘಾಟಿಸಿದರು. ಶಾಸಕ ಸಿಎಸ್ ನಾಡಗೌಡ ಇದ್ದರು.
ಮೂರು ಏನು ಚುನಾವಣೆಗೆ ಇಡೀ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು, ರಾಷ್ಟ್ರೀಯ ನಾಯಕರ ಒಂದು ಮಾರ್ಗದರ್ಶನದ ಮೇಲೆ ಏನು ನಾವು ಮನೆ ಮನೆಗೂ ಕೂಡ ಗ್ಯಾರಂಟಿಯನ್ನು ತಗೊಂಡು ಹೋಗಿ ಆ ಜನರ ವಿಶ್ವಾಸವನ್ನ ತಗೊಂಡು, ಆ ಜನರು ಏನೋ ವಿಶ್ವಾಸ ಇಟ್ಟು ಸೊರಬದಲ್ಲಿ ನನ್ನ ಮೇಲೆ ಇಟ್ಟರು, ಇಲ್ಲಿ ಅಪ್ಪಾಜಿ ನಾಡಗೌಡರ ಮೇಲೆ ಇಟ್ಟರು, ಇಡೀ ರಾಜ್ಯದಲ್ಲಿ ಶಾಸಕರು ಏನಾದ್ರು ಇವತ್ತು ಸಾಕಷ್ಟು ಜನರು ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆಯನ್ನ ಇಟ್ಟು ಹಿಂದಿನ ಸರ್ಕಾರದ ಅವ್ಯವಸ್ಥೆಯನ್ನ ಧಿಕ್ಕರಿಸಿ ಇವತ್ತು ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಆ ಗ್ಯಾರಂಟಿನ ನಾವು ನೀವು ನಮ್ಮ ಪರವಾಗಿ, ನಾವೆಲ್ಲೂ ಹೋಗ್ಲಿಲ್ಲ, ಸೊರಬದಲ್ಲೂ ನಾವು ಎಲ್ಲೂ ಹೋಗೋಕ್ಕಾಗ್ಲಿಲ್ಲ, ನಮ್ಮದೇ ಆಗಿರ್ತಕ್ಕಂಥ ಕೆಲಸ ಕಾರ್ಯಗಳಿದ್ವು. ಆದ್ರೆ ನಮ್ಮ ಪರವಾಗಿ ಮನೆ ಮನೆ ಹೋಗಿ ಆ ಮತವನ್ನು ತಗೊಳ್ತಕ್ಕಂಥ ಗ್ಯಾರಂಟಿನ ವಿಶ್ವಾಸವನ್ನು ತಗೊಳ್ತಕ್ಕಂಥ ಕೆಲಸವನ್ನ ನೀವೇನ್ ಮಾಡಿದ್ದೀರಿ, ಅದಕ್ಕೆ ನಿಜವಾಗ್ಲೂ ನಿಮಗೆ ಧನ್ಯವಾದಗಳು ಹೇಳಬೇಕು. ಆ ನಿಟ್ಟಿನ ಮೇಲೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ. ಮತ್ತೆ ನನಗೆ ಗ್ಯಾರಂಟಿ ಬಗ್ಗೆ ಸಾಕಷ್ಟು ಒಂದು ಹೆಮ್ಮೆ ಏನು ಅಂತ ಹೇಳಿದ್ರೆ, ಆ ಗ್ಯಾರಂಟಿಯ ಒಂದು ಸಮಿತಿ ಇರ್ತದೆ, ಚುನಾವಣೆಯಲ್ಲಿ ಪ್ರಣಾಳಿಕೆಯ ಸಮಿತಿ ಇರ್ತದೆ. ಅದಕ್ಕೆ ಅಧ್ಯಕ್ಷರಾಗಿ ಅಂದ್ರೆ ಚೇರ್ಮನ್ ಆಗಿ ಈಗಿರ್ತಕ್ಕಂಥ ಗೃಹ ಸಚಿವರು ಹಿರಿಯರು ಸನ್ಮಾನ್ಯ ಪರಮೇಶ್ವರ್ ಅವರು ಇದ್ರು. ಅದಕ್ಕೆ ಉಪಾಧ್ಯಕ್ಷರಾಗಿ ಇದೇ Madhu Bangarappa ನ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದ್ರು. ನಾನು ಕೇಳಿದೆ, ನನಗೆ ಯಾಕೆ ಮಾಡಿದ್ರಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ಅಪ್ಪಾಜಿ ನಾಡಗೌಡ್ರೆ ಸುರ್ಜೇವಾಲ ಅವರಿಗೆ, ಅವ್ರು ಯು ಎಸ್ ಅಲ್ಲಿ ಇದ್ರು. ನನಗೆ ಹೇಳಿದಿಲ್ಲ, ಮಧು ನಿಮ್ಮನ್ನ ಈ ಗ್ಯಾರಂಟಿ ಇದಕ್ಕೆ ಹಾಕ್ತಾ ಇದೆ. ನಾನು ಹೇಳಿದೆ, ನಾನು ಬೇರೆ ಪಕ್ಷದಲ್ಲಿದ್ದೆ, ಸಡನ್ ಆಗಿ ಇಂತಿಂತ ದೊಡ್ಡ ದೊಡ್ಡ ಹುದ್ದೆ ಕೊಟ್ಕೊಟ್ರೆ ಅಂತ ಹೇಳಿ. ಇಲ್ಲ, ನಿನಗೆ ಕೊಡ್ತೀನಪ್ಪ, ನೀನು ಬಂಗಾರಪ್ಪ ಅವ್ರ ಮಗ, ಅದಕ್ಕೆ ನಿನಗೆ ಕೊಡ್ತಾ ಇದ್ದೀನಿ, ಮರ್ಯಾದೆಯಿಂದ ಹೋಗಿ ನಿಮ್ಮ ಅಪ್ಪವ್ರ ಥರ ಕೆಲಸ ಮಾಡು ಅಂತ ಹೇಳಿದೆ. ಇದನ್ನ ನಾನು ಹೇಳ್ಕೊಡ್ತೀನಿ ಎಲ್ಲ ಕಡೆ ಹೋದ್ರು ಕೂಡ. ಯಾಕಂದ್ರೆ ಎಲ್ಲ ಕಡೆ ಹೋದ್ರು ಕೂಡ ಬಂಗಾರಪ್ಪಾಜಿಯವ್ರು ನೆನೆಸ್ಕೊಳ್ತಾರೆ ರೈತರು. ಇವತ್ತು ಕೂಡ ಉಸಿರಾಗಿ ಅವ್ರಿಗೇನಾದ್ರು ಇವತ್ತು ಅವ್ರ ಹೊಲ ಹಸಿರಾಗಿದೆ ಅಂತ ಹೇಳಿದ್ರೆ, ಅವ್ರ ತೋಟ ಹಸಿರಾಗಿದೆ ಅಂತ ಹೇಳಿದ್ರೆ, ಅವ್ರ ಮನೇಲಿ ಒಂದು ಬೈಕು ಕಾರು ಬಂದಿದೆ ಅಂತ ಹೇಳಿದ್ರೆ, ಅವತ್ತಿನ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಮೂವತ್ಮೂರು ವರ್ಷದಲ್ಲಿ ಹಿಂದೆ ಅದೇ ಸಂದರ್ಭದಲ್ಲಿ ಮಂತ್ರಿಗಳಾಗಿರ್ತಕ್ಕಂಥ ಅಪ್ಪಾಜಿ ಗೌಡರ ಬಂಗಾರಪ್ಪಾಜಿಯವರ ನೇತೃತ್ವದ ಸರ್ಕಾರ ಮೂವತ್ತ್ ಮೂರು ವರ್ಷದಿಂದ ಇವತ್ತು ನಿಮ್ಮ ಪಂಪ್ ಸೆಟ್ಗೆ ಪುಕ್ಷಟೆ ಕರೆಂಟ್ ಕೊಡ್ತಕ್ಕಂಥದ್ದು. ಅದಕ್ಕೆ ಅದು ನಾವು ಹೇಳಿದ್ದು ಜಿ ಡಿ ಪಿ ಅಂತ ಹೇಳಿದ್ರಲ್ಲ, ಫ್ರೀ ಕರೆಂಟ್ ಇಂದ ಜಿ ಡಿ ಪಿಗೆ ಹೈಯೆಸ್ಟ್ ಕಾಂಟ್ರಿಬ್ಯೂಷನ್ ಯಾರು ಮಾಡಿದ್ದಾರೆ ಅಂದ್ರೆ ನಮ್ಮ ರೈತರು ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು.
ಅದೇ ರೀತಿ ಸಾಕಷ್ಟು ಕಾರ್ಯಕ್ರಮ, ಅದಕ್ಕೆ ನಾನು ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ. ಭೂ ಹಕ್ಕನ್ನ ಇವತ್ತು ಮತ್ತೆ ನೋಡಿ ಎಂತ ಪುಣ್ಯದ ಕೆಲಸ. ಅವತ್ತು ಇಂದಿರಾ ಗಾಂಧಿಯವರು ಇಡೀ ದೇಶದಲ್ಲಿ ಎಲ್ಲರಿಗೂ ಕೂಡ ಭೂ ಹಕ್ಕನ್ನ ಕೊಡ್ಬೇಕಂತ ಹೇಳಿ ಒಂದು ಕಾನೂನು ಮಾಡಿದ್ರು. ಅದನ್ನು ಅನುಷ್ಠಾನ ಮಾಡಿದವರು ಯಾರು? ದೇವರಾಜ ಅರಸು ಅವರು. ಇವತ್ತೇನಾದ್ರು ಬಡವರಿಗೂ ಕೂಡ ಭೂ ಹಕ್ಕನ್ನ ಕೊಡ್ತಕ್ಕಂಥ ಕೆಲಸವನ್ನು ಏನಾರಾಗಿದ್ರೆ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅವತ್ತು ಸನ್ಮಾನ್ಯ ಧರಮ್ ಸಿಂಗ್ ಅವರು. ಅದಾದ್ಮೇಲೆ ಬಗರ್ ಹುಕುಂ ಅಂತ ಹೇಳಿ ಎಲ್ಲ ಕ್ಯಾಬಿನೆಟ್ ಅಲ್ಲಿದ್ದು ಅಪ್ಪಾಜಿ ನಾಡಗೌಡರು ಇವರೆಲ್ಲರೂ ಕೂಡ ಬಗರ್ ಹುಕುಂ ಕಮಿಟಿ ಮಾಡಿದ್ರು. ಯಾರ್ಯಾರು ರೆವಿನ್ಯೂ ಜಮೀನಲ್ಲಿ ಭೂ ಹಕ್ಕಲ್ಲಿ ಸಾಗುವಳಿ ಮಾಡ್ತಾ ಇದ್ರು, ಬಡವರು ಕೂಡ ಇವತ್ತು ಭೂ ಹಕ್ಕನ್ನು ತಗೋಬೇಕು ಅಂತ ಹೇಳಿ ಅವತ್ತು ಕಾನೂನು ಮಾಡಿದ್ದು ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಬಂಗಾರಪ್ಪಾಜಿಯವರು, ನಾಡಗೌಡರು, ಕಾಗೋಡು ತಿಮ್ಮಪ್ಪ ಅವರು ಇಂಥವ್ರು ಇವತ್ತು ಕೂಡ ಅಂತ ಕಾರ್ಯಕ್ರಮಗಳು ಭೂ ಹಕ್ಕನ್ನು ಕೊಡ್ತಕ್ಕಂಥ ವ್ಯವಸ್ಥೆ. ಮಾನ್ಯ ಸಿದ್ದರಾಮಯ್ಯ ಅವರು ಬಿಡ್ರಿ, ಅವ್ರ ಗ್ಯಾರಂಟಿಗಳ ಸರ್ದಾರ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಏನೇ ಕಾರ್ಯಕ್ರಮ ಕೊಟ್ಟರು ಕೂಡ ಸರ್ಕಾರಕ್ಕೆ ಕೊಡಲಿಲ್ಲ, ಎಲ್ಲಾ ಜಾತಿ ವರ್ಗದ ಬಡವರಿಗೆ. ಇವತ್ತು ನೋಡಿ, ಹಸುವಿಗೆ ಯಾರು ಕೂಡ ನಮ್ಮ ರಾಜ್ಯದಲ್ಲಿ ಹಸುವಾಗಿ ಮಲಗಬಾರದು ಅಂತ ಹೇಳಿ ಅನ್ನ ಭಾಗ್ಯ ಕೊಟ್ಟರು. ಬಂಗಾರಪ್ಪಾಜಿಯವರು ನಿಮಗೆ ಪುಕ್ಷಟೆ ಕರೆಂಟ್ ನಿಮ್ ತೋಟಕ್ಕೆ ನಿಮಗೆ ಹೊಲಕ್ಕೆ ಕೊಟ್ರೆ ನಿಮ್ಮ ಮನೆ ಬೆಳಕು ಮಾಡಿರೋದು, ಬಡವರ ಮನೆ ಬೆಳಕು ಮಾಡಬೇಕು ಅಂತ ಹೇಳಿದ್ರೆ ಗೃಹಜ್ಯೋತಿ ಅಂತೇಳಿ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು ಮಾಡಿದ್ರು. ನಾನು ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಬಿಜೆಪಿಯವರೆಲ್ಲ ಬಹಳ ಟೀಕಾ ಟಿಪ್ಪಣಿ ಮಾಡಿದ್ರು, ನಿಮ್ಗೆಲ್ಲ ಗೊತ್ತಿದೆ. ಈಗ ಅವರೇ ವಿಧಾನಸೌಧದಲ್ಲಿ ನಮಗೆ ನಗು ಬರ್ತಾ ಇದ್ರು. ಏನಾದ್ರೂ ಒಂದು ವರ್ಷದ ಹಿಂದೆ ಟೀಕಾ ಟಿಪ್ಪಣಿ ಮಾಡ್ತಾ ಇದ್ರು. ಇವತ್ತು ಹೇಳ್ತಾರೆ ನಾವು ಗ್ಯಾರಂಟಿ ವಿರುದ್ಧ ಇಲ್ಲ, ಗ್ಯಾರಂಟಿ ಪರವಾಗಿ, ಅದನ್ನು ನೀವು ದುಡ್ಡು ಸರಿ ಕೊಡ್ತಾ ಇಲ್ಲ ಅಂತ ಹೇಳಿ. ಫಸ್ಟ್ ಅರ್ಜಿಗೆ ಕ್ಯೂ ಅಲ್ಲಿ ನಿಂತ್ಕೊಳ್ಳೋದೇ ಈ ಬಿಜೆಪಿ ಕಾರ್ಯಕರ್ತರು ಹೋಗೋದು. ನೀವು ನೋಡಿರ್ಬೇಕಾದ್ರೆ ಯಾರು ಅರ್ಜಿ ಕೊಟ್ಟಾರ, ನಮ್ಮ ಕಾಂಗ್ರೆಸ್ ಅವರು ನಾಲ್ಕೈದು ಜನರು ಬಿಟ್ಟಿರ್ಬೋದು, ಬಿಜೆಪಿ ಅವ್ರದಂತೂ ಒಬ್ಬರದು ಬಿಟ್ಟಿರಲ್ಲ. ಇವತ್ತೇನಾದ್ರು ಬಿಜೆಪಿ ಅವ್ರ ಸಂಸಾರ ಸುಖವಾಗಿದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ. ಯಾರು ಮಾಡ್ಲಿಲ್ಲ ಅವರು. ನಾವು ಶಕ್ತಿ ಯೋಜನೆ ಮಾಡಿದ್ವಿ. ಆಮೇಲೆ ಏನಂದ್ರು, ಏ ಇವ್ರು ಬಸ್ಸೇ ಇಲ್ಲ ಅಂದ್ರು. ಇವ್ರ ಹಣೆ ಬರ ಮೂರುವರೆ ವರ್ಷಕ್ಕೆ ಒಂದು ಬಸ್ ತಗೊಳ್ಳೋ ಯೋಗ್ಯತೆ ಇರಲಿಲ್ಲ ಯಾರು ಬಸವರಾಜ ಬೊಮ್ಮಾಯಿ ಅವರಿಗೆ. ನಮಗೆ ಹೇಳ್ತಾರೆ. ಇವತ್ತು ಸಿದ್ದರಾಮಯ್ಯ ಅವರು, ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಬಂದ್ಮೇಲೆ ನೂರಾರು ಹೊಸ ಬಸ್ಸನ್ನ ತಗೊಂಡು ನಮ್ಮ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿರ್ತಾರೆ ಅಂತ. ಇನ್ನು ಕೊರತೆ ಇದೆ, ಮಾಡೋಣ, ಕೊಡೋಣ. ಆದ್ರೆ ಇವರು ನಮ್ಮ ಪುಕ್ಷಟೆ ಬಸ್ ಹತ್ತಿ ಪುಕ್ಷಟೆ ಭಾಷಣ ಮಾಡೋದಕ್ಕೆ ನಾವು ಬಿಡಕ್ಕಾಗತ್ತ? ಅವ್ರು ನಿಲ್ಸ್ಬೇಕು ತಾನೆ ನಾವು ಫಸ್ಟ್ ನೀವು ಹೋಗ್ಬೇಕಾಗತ್ತೆ. ಅದಕ್ಕೆ ಅಪ್ಪಾಜಿ ನಾಡಗೌಡರು ಹೇಳಿರೋದ್ರಲ್ಲಿ ಎಷ್ಟು ಬಹಳ ಮುಖ್ಯ ಇದೆ. ನಾವನ್ನೆಲ್ಲ ನೀವು ಅಧಿಕಾರ ಮಾಡಿ ವಿಧಾನಸೌಧಕ್ಕೆ ಸೇರಿಸ್ತೀರಿ, ಆದ್ರೆ ಆ ಆ ಶಕ್ತಿಯನ್ನು ಕೊಟ್ಟವ್ರು ಯಾರು? ನೀವು. ಆ ಆ ಬುಡದಲ್ಲಿ ಬಿಜೆಪಿಯವರ ಮನಸ್ಸಲ್ಲಿರ್ತಕ್ಕಂಥ ಕೆಲಸವನ್ನು ನೀವೇ ಮಾಡ್ಬೇಕಾಗ್ತದೆ. ನಿಮ್ ಪಕ್ಕದ ಮನೆ ಬಿಜೆಪಿಯವರು ಬಾವುಟ ಹಾಕಿ ಕೂತ್ಕೋತಾನೆ, ಆದ್ರೆ ಸಹಕಾರ ತಗೊಂಡಿದ್ದು ಕಾಂಗ್ರೆಸ್ ಪಕ್ಷದ ಎಲ್ಲ ಗ್ಯಾರಂಟಿನೂ ಕೂಡ ಅವ್ರ ಮನೆಗೆ ಅನುಷ್ಠಾನ ಆಗಿದೆ. ನೀವು ನೋಡಿಬೇಕು, ಭೂ ಹಕ್ಕನ್ನ ನೀವೇ ಕೊಟ್ಟಿರ್ತೀರಿ, ನಾಡಗೌಡರು ಕೊಟ್ಟಿರ್ತಾರೆ. ಆರು ಸತಿ ಎಂ ಎಲ್ ಎ, ಒಂದ್ ಸತಿ ಸಚಿವರು, ಇವತ್ತು ರಾಜ್ಯ ಮಟ್ಟದಲ್ಲಿ ನಾಯಕರಿದ್ದಾರೆ, ಅವ್ರ ಕೈಲಿ ಹಕ್ಕುಪತ್ರ ತಗೊಂಡಿರ್ತಾರೆ. ಇವತ್ತು ಎಂತ ಪುಣ್ಯದ ಕೆಲಸ ನೋಡಿ ಎಲ್ಲ ತಾಂಡಗಳು. ಯಾಕಂದ್ರೆ ಹಣ ನನಗೆ ನೆನಪಿದೆ, ನಾನು ಅವಾಗ ಜೆ ಡಿ ಎಸ್ ಅಲ್ಲಿ ಎಂ ಎಲ್ ಎ ಇದ್ದೆ. ಕಾಗೋಡು ತಿಮ್ಮಪ್ಪ ಅವರು ರೆವಿನ್ಯೂ ಮಿನಿಸ್ಟರ್ ಇದ್ರು, ಕರೆಕ್ಟ್ ಅಲ್ಲ?
ಹಟ್ಟಿ ಹಟ್ಟಿ ತಾಂಡ ಇವೆಲ್ಲ ಏನಂತೀರಿ ನಮ್ಮ ತಾಂಡಗಳು, ಅವರಿಗೆಲ್ಲರಿಗೂ ಕೂಡ ಹಕ್ಕನ್ನ ಕೊಡ್ಬೇಕಂತ ಕೆಲವರು ಆ ಸಮಾಜದ ನಾಯಕರ ಜೊತೆಗೆ ಎಲ್ಲರೂ ಕೂಡ ಒಂದು ಧ್ವನಿ ಸೇರಿಸ್ತಕ್ಕಂಥ ಸಂದರ್ಭದಲ್ಲಿ ಕಾನೂನು ಮಾಡಿದ್ರು. ಅದೇನು ಉಳುವನೆ ಒಡೆಯ ತರ ವಾಸಿಸುವನೇ ಮನೆ ಒಡೆಯ ಅಂತ ಹೇಳಿ ಒಂದು ಕಾನೂನನ್ನ ಕಾಗೋಡು ತಿಮ್ಮಪ್ಪಾಜಿಯವರು ಇದ್ದಾಗ ಮಾನ್ಯ ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿದ್ದಾರೆ. ಅದಾದ್ಮೇಲೆ ಇವರು ಅಧಿಕಾರಕ್ಕೆ ಬಂದ್ರಲ್ಲ, ಪುಕ್ಷಟೆ ಭಾಷಣ ಮಾಡಿದ್ರು ಹೊರತು ಒಬ್ಬರಿಗೂ ಒಬ್ಬರಿಗೂ ಹಕ್ಕುಪತ್ರವನ್ನು ಕೊಟ್ಟಿರ್ತಕ್ಕಂಥದ್ದು ಇವರು ಹಣೆ ಬರ ಇಲ್ಲ. ಇವತ್ತು ಏಳು ಏಳು ತಾಂಡ ಪ್ಲಸ್ ಇನ್ನೂ ಎರಡು ತಾಂಡ, ಟೋಟಲ್ ಹತ್ತು ಹತ್ತು ತಹಸೀಲ್ದಾರ್ ಅವರು ಹತ್ತು ತಾಂಡಗಳಿಗೆ ಸುಮಾರು ಸಾವಿರದ ಒಂದೂರ ಮೂವತ್ತೆರಡು ಜನರಿಗೆ ಹಕ್ಕುಪತ್ರವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕಿಂತ ಪುಣ್ಯದ ಕೆಲಸ ಏನಾದ್ರೂ ಇದೆಯಾ ನಮಗೆ ಅಂತ ಹೇಳಿದ್ರೆ. ಒಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ ಅವನಿಗೊಂದು ಜಾಗ ಇಲ್ಲ ಅಂತ ಹೇಳಿದ್ರೆ ಆಶ್ರಯ ಮನೆ ಬಂಗಾರಪ್ಪಾಜಿ ಯಾಕೆ ಮಾಡಿದ್ರು? ಬಡವರಿಗೂ ಕೂಡ ಒಂದು ಸೂರು ಇರಬೇಕು ಅಂತ ಹೇಳಿ ಆ ಸಂದರ್ಭದಲ್ಲಿ ನಾಡಗೌಡರಿಗೆಲ್ಲ ನೆನಪಿದೆ ಯಾವ ರೀತಿ ಆ ಕಾರ್ಯಕ್ರಮಗಳನ್ನು ಮಾಡಿದ್ರು. ಆರಾಧನಾ, ನಾನು ಈಗ ತಾನೇ ಮಾಧ್ಯಮದವ್ರಿಗೆ ಮಾತಾಡ್ತಾ ಇದ್ದೆ, ಬಿಜೆಪಿ ಅವ್ರು ಗುಳ್ಳೆ ಬಿಡ್ತಾರೆ ಹಿಂದುತ್ವ ಹಿಂದುತ್ವ ಅಂತ. ಒರಿಜಿನಲ್ ಹಿಂದುತ್ವ ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಸಾಕಾರ ಮಾಡಿದ ಕಾಂಗ್ರೆಸ್ ಪಕ್ಷ ಬಿಟ್ಟರೆ ಯಾರು ಅಲ್ಲ. ಇವ್ರು ಭಾಷಣ ಹೊಡಿತಾರೆ, ಆದ್ರೆ ಎಲ್ಲಾ ದೇವರಿಗೂ ಪೂಜೆ ಮಾಡಿ ಅವ್ರ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನ ಅಂದಿನ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂಗಾರಪ್ಪಾಜಿಯವರು ಇರ್ಬೇಕಾದ್ರೆ ಅಪ್ಪಾಜಿಗೌಡರು ಏನು ಮಂತ್ರಿಗಳಿದ್ರು ಆ ಸಂದರ್ಭದಲ್ಲಿ ಆರಾಧನಾ ಅಂತ ಹೇಳಿ ಕಾರ್ಯಕ್ರಮ ತಂದಿದ್ದು ಬಂಗಾರಪ್ಪಾಜಿಯವರು. ಒರಿಜಿನಲ್ ಹಿಂದುತ್ವ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷದವರು. ಇವ್ರು ಏನಿದ್ರೇನು ಬೆಂಕಿ ಹಿಟ್ಟ ಕೆಲಸ ಬಿಜೆಪಿಯವರಿಗೆ. ಏನಾದ್ರು ಬಂದ್ರೆ ಸಾಕು ತೋರಿಸ್ಬಿಡೋದು ಇನ್ನೊಬ್ರು ಧರ್ಮದವರು. ಅಂಬೇಡ್ಕರ್ ಅವ್ರು ಹಂಗೆ ಬರೀಲಿಲ್ಲ, ಒಂದೇ ತಾಯಿಯ ಮಕ್ಕಳಾಗಿರ್ಬೇಕಂತೇಳಿ ಅಂಬೇಡ್ಕರ್ ಫೋಟೋ ಆಚೆ ಹಾಕ್ತಾರೆ. ಅಂಬೇಡ್ಕರ್ ಅವ್ರ ಫೋಟೋ ಎಷ್ಟು ಆಚೆ ಹಾಕ್ತಾರೆ ಅಷ್ಟೇ ಬಿಜೆಪಿ ಇವತ್ತು ಕೆಳಮಟ್ಟಕ್ಕೆ ಹೋಗ್ತದೆ ಹೊರತು ಯಾವತ್ತೂ ಕೂಡ ಅವರು ಉದ್ಧಾರ ಆಗೋದಿಲ್ಲ. ಎಂತ ಒಂದು ಪ್ರಜಾಪ್ರಭುತ್ವ. ನಾನು ಅಣ್ಣ, ನಾನು ಬಹಳ ಸಂತೋಷ. ಇವತ್ತು ನಾನೊಬ್ಬ ಶಿಕ್ಷಣ ಸಚಿವನಾಗಿ ನನಗೆ ಬಹಳ ಹೆಮ್ಮೆ ಇದೆ. ಈ ಸಂವಿಧಾನ ಪೀಠಿಕೆ ಅದನ್ನ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಮಕ್ಕಳಲ್ಲಿ ಹೇಳಿಸ್ತಾ ಇರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋಗಿ ನಾನು ಮಾತಾಡಿದೆ, ಸರ್ ಇಲ್ಲ ಸರ್, ಇವತ್ತಿನ ಒಂದು ರಾಜಕಾರಣ, ಜಾತಿ, ಧರ್ಮ ಎಲ್ಲ ಒಂದು ವ್ಯವಸ್ಥೆ ಏನು ಈ ಬಿಜೆಪಿ ಅವರಿಂದ ಹಾಳಾಗಿದೆ, ಮಕ್ಕಳಲ್ಲಿ ಆ ಮೃದು ಸಹವಾಸ, ಒಂದು ಮೃದು ಧೋರಣೆ ಬರಬೇಕು ಮತ್ತು ಒಳ್ಳೆ ಮಾತೃ ಧೋರಣೆ ಬರಬೇಕು, ದೇಶ ಪ್ರೇಮ ಬರಬೇಕು, ಭಾಷಣದಲ್ಲಿ ಬರೋದಿಲ್ಲ ಅಂತ ಹೇಳಿ ಇವತ್ತು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಏನು ಸಂವಿಧಾನ ಪೀಠಿಕೆ ಇದೆ, ಒಂದು ಕೋಟಿ ಎಂಟು ಲಕ್ಷ ಮಕ್ಕಳು ಇವತ್ತು ನಮ್ಮ ರಾಜ್ಯದಲ್ಲಿ ಬೆಳಗ್ಗೆ ಜನಗಣಮನ ಜೊತೆ ಇವತ್ತು ಹೇಳ್ತಾರೆ. ಅದು ಬಿಜೆಪಿ ಅವ್ರಿಗೆ ಆಗಲ್ಲ, ಅದು ಬಿಜೆಪಿ ಅವ್ರಿಗೆ ಅದು ಕಂಡ್ರೆ ಆಗೋದಿಲ್ಲ ಅವರಿಗೆ. ಆದ್ರೆ ಇವತ್ತು ಆ ಮಕ್ಕಳು ಇವತ್ತು ಸಂವಿಧಾನದ ಪೀಠಿಕೆಯನ್ನ, ಯಾಕೆ ನಮ್ಮ ದೇಶಭಕ್ತಿ ಬರೋದು ಮಕ್ಕಳಿಗೆ ಅಲ್ಲಿಂದ ರೆಡಿ ಮಾಡೋದು. ಅವರು ದೇಶ ಪ್ರೇಮಿ ಅಲ್ಲ, ಅವ್ರದ್ದು ಬೇರೆ ಪ್ರೇಮಿ, ಅದು ದ್ವೇಷ ಪ್ರೇಮಿ. ಬಿಜೆಪಿಯವ್ರದ್ದು ದ್ವೇಷ ಪ್ರೇಮಿ ಮಾಡ್ತಾರೆ, ಅವ್ರು ದ್ವೇಷ ಮಾಡ್ತಾರೆ. ಆಮೇಲೆ ಎಲ್ಲ ಗ್ಯಾರಂಟಿನೂ ಕೂಡ ಕಾಪಿ ಹೊಡೆದು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಇವತ್ತೆಲ್ಲ ಪುಕ್ಷಟೆ ಅದನ್ನ ತಗೊಂಡು ಇವತ್ತೆಲ್ಲ ಅವ್ರು ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ.
ಈಗ ಟೀಕಾ ಟಿಪ್ಪಣಿ ಮಾಡಿದ್ರೆ ಬೇಕಾದಷ್ಟು ಮಾಡ್ಬೋದು. ನಾಡ್ಕೊಟ್ರು ಹೇಳಿದ್ರು, ನನ್ಗೊಂದು ಲೆಕ್ಕ ಗೊತ್ತಿರ್ಲಿಲ್ಲ ನಾಡ್ಕೊಟ್ರೆ, ನಾನು ಇನ್ನು ಎಲ್ಲೋ ಸಾವಿರ ಕೋಟಿಯಲ್ಲಿದ್ದಾರೆ ಇವರು ಅಂತ, ಡಬಲ್ ಡಿಜಿಟಲ್ ಇದ್ದಾರೆ ಅಂತ. ಎರಡು ಲಕ್ಷ ಕೋಟಿ ಇವ್ರು ಸಾಲ ಇಟ್ಟು ಹೋಗ್ಯಾರಂದ್ರೆ ನಾ ಹೇಳ್ತಾ ನೀವು ಎಷ್ಟು ಕೆಟ್ಟ ಸರ್ಕಾರ ಮಾಡಿರ್ಬೋದು ಈ ಬಿಜೆಪಿ ಅವರು ನೋಡೋಣ. ನಾನು ಅದಕ್ಕೆ ಇವಾಗ ನಾನು ಹೇಳ್ತಾ ಇದ್ದೆ, ಒಂದು ನೀವು ನೆನ್ಪಿಟ್ಕೊಳ್ಳಿ, ಯಾರಾದ್ರೂ ಸಾಹುಕಾರರ ಕೈಯಲ್ಲಿ ದುಡ್ಡಿತ್ತು ಅಂದ್ರೆ ನೀವೆಲ್ಲ ಬಡವರಾಗ್ತೀರಿ. ಯಾಕಂದ್ರೆ ಸಾಹುಕಾರ ಏನ್ ಮಾಡ್ತಾನೆ ಗೊತ್ತಾ, ಅವನು ಬ್ಯಾಂಕಲ್ಲಿ ಇಡ್ತಾನೆ, ನಿಮ್ ಕೈಲಿ ಕೊಡಲ್ಲ ದುಡ್ಡು. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಬಡವ್ರ ಕೈಲಿ ಯಾಕೆ ದುಡ್ಡು ಕೊಡ್ತು ಅಂದ್ರೆ, ಬಡವರು ಇವತ್ತು ಸಾಹುಕಾರ ಆಗ್ಬೇಕು. ಬಡವರು ಸಾಹುಕಾರ ಆದ್ರೆ ಮಾತ್ರ ಸರ್ಕಾರ ಸಮಾಧಾನದಿಂದ ಕೆಲಸ ಮಾಡೋದಕ್ಕೆ ಸಾಧ್ಯ. ಟ್ಯಾಕ್ಸ್ ಕಲೆಕ್ಷನ್ ಬರ್ಬೇಕಲ್ಲ, ಟ್ಯಾಕ್ಸ್ ಕಲೆಕ್ಷನ್ ಬರ್ಬೇಕಲ್ಲ. ನಿಮ್ ಕೈಲಿ ಕೊಟ್ರೆ ಮಾತ್ರ, ಬಡವ್ರ ಕೈಲಿ ಕೊಟ್ರೆ ಮಾತ್ರ. ಇವತ್ತು ಎರಡ್ ಸಾವಿರ ರೂಪಾಯಿ ಏನ್ ಕೊಟ್ಟಿದಾರಲ್ಲ, ಅದರಿಂದ ಜಿ ಡಿ ಪಿ ಗ್ರೋತ್ ಇದೆ. ಆ ಸಾಲ ತೀರ್ಸ್ತಕ್ಕಂಥ ನನ್ನ ಇದ್ರೊಳಗೆ ಸಾವಿರದ ಚಿಲ್ಲರೆ ಕೋಟಿ ಅಲ್ಲ ಕಣ, ಮೂರ್ ಸಾವಿರದ ಇನ್ನೂರು ಕೋಟಿಯನ್ನ ಮೊದಲನೇ ವರ್ಷ ಮಾನ್ಯ ಸಿದ್ದರಾಮಯ್ಯವರು ಇವತ್ತು ನನ್ನ ಇಲಾಖೆಯಿಂದ ಬಿಜೆಪಿಯ ಸರ್ಕಾರದ ಸಾಲ ತೀರಿಸಿದ್ದಾರೆ. ಬರೀ ನನ್ನ ಇಲಾಖೆ, ನಂದೇ ಬಹಳ ದೊಡ್ಡ ಇಲಾಖೆ, ನಮ್ಮ ಸಂಬಳನೇ ಜಾಸ್ತಿ, ಸುಮಾರು ನಲವತ್ತ್ ಮೂರು ಸಾವಿರ ಕೋಟಿ ಖರ್ಚು ಮಾಡ್ತೀನಿ ನನ್ನ ಇಲಾಖೆಯಲ್ಲಿ. ಬಹಳ ದೊಡ್ಡ ಇಲಾಖೆ, ಎಲ್ಲಾ ಇಲಾಖೆಗಿಂತ ಬಹಳ ದೊಡ್ಡ ಇಲಾಖೆ ಅನ್ನೋದು ಶಿಕ್ಷಣ ಇಲಾಖೆ. ಯಾಕೆ ನಲವತ್ಮೂರು ಸಾವಿರ ಶಾಲೆಗಳು, ಸರ್ಕಾರಿ ಶಾಲೆ, ಅನುದಾನಿತ ಶಾಲೆಯನ್ನು ಸೇರಿದ್ರೆ ಐವತ್ತ ಆರು ಸಾವಿರ ಶಾಲೆಗಳು ಬರ್ತವೆ. ಅನುದಾನಿತ ಶಾಲೆ ಮತ್ತೆ ಸರ್ಕಾರಿ ಶಾಲೆ ಮಕ್ಕಳ ಸಂಖ್ಯೆ ತಗೊಂಡ್ರೆ ಐವತ್ತ ಏಳು ಲಕ್ಷ ಬರುತ್ತೆ. ನೀವು ಎರಡು ವರ್ಷದ ಹಿಂದೆ ನೀವು ನೋಡಿ, ಒಂದು ಮೊಟ್ಟೆ ಕೊಡೋರು ಮಕ್ಕಳಿಗೆ, ಇಲ್ಲಾಂದ್ರೆ ಒಂದು ಬಾಳೆಹಣ್ಣು ಕೊಡೋರು. ನಿಮಗೆಲ್ಲ ನೆನಪಿದೆ, ಸರ್ಕಾರಿ ಶಾಲೆ ಅನುದಾನಿತ ಶಾಲೆಗೆ ಯಾರಾದ್ರೂ ಮಕ್ಕಳು ಹೋದ್ರೆ ಅವ್ರಿಗೆ ವಾರದಲ್ಲಿ ಒಂದ್ ದಿವಸ ಮೊಟ್ಟೆ ಕೊಡೋರು. ಸಿದ್ದರಾಮಯ್ಯ ಅವ್ರು ಏನ್ ಮಾಡಿದ್ರು, ಅದು ಎಂಟನೇ ಕ್ಲಾಸ್ವರೆಗೂ ಮಾತ್ರ. ಸಿದ್ದರಾಮಯ್ಯ ಸಾಹೇಬರು ಬಂದ ಮೇಲೆ ನನ್ನ ಇಲಾಖೆಗೆ ವಾರದಲ್ಲಿ ಎರಡು ಮೊಟ್ಟೆ ಕೊಟ್ಟರು. ಆದ್ರೆ ಹೋದ ವರ್ಷ ಇವತ್ತು ಇಡೀ ಭಾರತ ದೇಶದಲ್ಲಿ ಎಲ್ಲೂ ಕೂಡ ಇಲ್ಲ, ಎಲ್ಲ ಕಡೆಯೂ ಕೂಡ ಮಕ್ಕಳಿಗೆ ಮಧ್ಯಾಹ್ನದ ಊಟದಲ್ಲಿ ಒಂದು ಮೊಟ್ಟೆ ಇಲ್ಲಾಂದ್ರೆ ಬಾಳೆಹಣ್ಣು ಕೊಡ್ತಕ್ಕಂಥ ಇಡೀ ರಾಜ್ಯದಲ್ಲಿ ಐವತ್ತ ಏಳು ಲಕ್ಷ ಮಕ್ಕಳಿಗೆ ನಿಮಗೆ ಇವತ್ತು ಕೊಡ್ತಾರೆ. ಸಿದ್ದರಾಮಯ್ಯ ಸರ್ಕಾರ ಹೆಂಗ್ ಬರ್ಬೋದಾಗತ್ತೆ, ಹೆಂಗ್ ಬರ್ಬೋದಾಗತ್ತೆ ಹೇಳಿ ನೋಡೋಣ. ಎಲ್ಲರಿಗೂ ಬರ್ತಾ ಇದೆ ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಬರ್ತಾ ಇದೆ, ಗೃಹಜ್ಯೋತಿ ಯಾರು ಬಿಲ್ ಕಟ್ತಾ ಇಲ್ಲ. ನಾನೇ ಇಲ್ಲಿ ಕೈ ಎತ್ತಿಸ್ಬೋದು, ಇಲ್ಲಿ ಯಾರು ಕೂಡ more than eighty ninety percent ನೀವು ಯಾರು ಬಿಲ್ಲೇ ಕಟ್ತಾ ಇಲ್ಲ, ನಾನೇ ಕೈ ಎತ್ತಿಸ್ಬೋದು, ಎತ್ಸೋದೇ ಬೇಡ. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಇದನ್ನ ಮಾಹಿತಿ ನಾಡಗೌಡರು ಹೇಳಿದಂಗೆ ಎಲ್ಲೋ ಒಂದು ರೀತಿಯಲ್ಲಿ ನೀವು ಅದನ್ನ ಮನೆ ಮನೆಗೂ ತಗೊಂಡು ಹೋಗ್ತಕ್ಕಂಥ, ಯಾಕಂದ್ರೆ ನಾವೇನಾದ್ರು ಇಲ್ಲಿ ನಿಂತ್ಕೊಂಡಿದ್ವಿ ಅಂದ್ರೆ ನಿಮ್ಮಿಂದ, ನೀವೇ ಅದನ್ನ ನಿಮ್ಮೂರಲ್ಲಿ ಮನವರಿಕೆ ಮಾಡ್ತಕ್ಕಂಥ ಕೆಲಸ ಆಗ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗ್ತದೆ. ಯಾರ್ಯಾರು ಬೇರೆ ಪಕ್ಷದಲ್ಲಿ ಇದ್ದಾರೆ ಅವ್ರು ಹೇಳ್ಬೇಕಾಗ್ತಪ್ಪ, ಇವತ್ತುವರೆಗೂ ಕೂಡ ಯಾವ್ದಾದ್ರು ಒಂದು ಕಾರ್ಯಕ್ರಮ ಕೊಟ್ಬಿಡ್ರಿ ಬರ ಬಡವ್ರ ಪರವಾಗಿ. ಬಿಜೆಪಿ ಅವರು ಏನಿದ್ರೆ ಒಂದು ಹೇಳ್ತೀನಿ ಕೇಳಿ, ಬಿಜೆಪಿ ಅಂದ್ರೆ ಬ್ರಿಟಿಷ್ ಜನತಾ ಪಾರ್ಟಿ. ಬ್ರಿಟಿಷರ್ಸ್ ಈ ದೇಶಕ್ಕೆ ಯಾಕೆ ಬಂದ್ರು? ಭಾರತ ದೇಶ ಬಹಳ ಶಕ್ತಿಯುತವಾಗಿತ್ತು, ಅವ್ರು ಶಕ್ತಿಯುತವಾಗಿರ್ಲಿಲ್ಲ, ನಮ್ಮನ್ನ ಒಡೆದು ಅವ್ರು ಆಳಿದ್ರು. ಬಿಜೆಪಿಯವರು ಏನ್ ಮಾಡ್ತಾ ಇದ್ದಾರೆ?
ಜಾತಿ, ಧರ್ಮ, ಪ್ರಾಂತ್ಯ ಇದನ್ನೆಲ್ಲ ಮಾಡಿ ಒಡೆದು ಇವತ್ತು ಬಿಜೆಪಿಯವರು ಆಳ್ತಾ ಇದ್ದಾರೆ. ಅಥವಾ ಅವ್ರ ಸ್ವಂತ ಶಕ್ತಿಗೆ ಇವತ್ತು ಕೂಡ ಅವ್ರು ಆಳ್ತಾ ಇಲ್ಲ. ಬೇರೆಯವ್ರನ್ನ ಎಷ್ಟು ಹೊಡಿತಾರೆ ಅವರು ಗಟ್ಟಿಯಾಗಿರ್ತಾರೆ ಅಂತಕ್ಕಂಥ ನಿಟ್ಟಿನ ಮೇಲೆ ಅವ್ರು ಆಳ್ತಾರೆ. ಕರೆಕ್ಟ್, ಸೂಕ್ಷ್ಮವಾಗಿ ನೀವು ನೋಡಿ. ಅದಕ್ಕೆ ನಾನು ಹೇಳೋದು, ಬಹಳ ನಾನು ಹೆಚ್ಚು ಭಾಷಣ ಮಾಡೋದಕ್ಕೂ ಹೋಗಿಲ್ಲ. ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಬರಬೇಕು. ರಾಷ್ಟ್ರೀಯ ನಾಯಕರು ಬರ್ತಾರೆ, ರಾಹುಲ್ ಗಾಂಧೀಜಿಯವರು ಬರ್ತಾ ಇದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾ ಇದ್ದಾರೆ, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ನಮಗೆಲ್ಲ ಇಲ್ಲಿಗೆ ಹೇಳಿದ್ದಾರೆ. ಮೊದಲು ನೀವು ಮಿನಿಸ್ಟ್ರು, ಎರಡು ಕ್ಷೇತ್ರಕ್ಕೆ ನೀವು ಹೋಗ್ಬೇಕಾಗುತ್ತೆ, ಹೋಗಿ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಮನವರಿಕೆ ಮಾಡಿ ಅವರನ್ನ ಕರ್ಕೊಂಡ್ ಬರ್ತಕ್ಕಂಥ ವ್ಯವಸ್ಥೆ ಸರ್ಕಾರದಿಂದ ಮಾಡೋದ್ರ ಜೊತೆಗೆ ಏನು ನಮ್ಮೆಲ್ಲ ಮುಖಂಡರು ನೀವೆಲ್ಲರೂ ಕೂಡ ಇದ್ದೀರಿ. ಇವತ್ತು ನಾವೇನಾದ್ರು ಅಧಿಕಾರಕ್ಕೆ ನಿಮ್ಮ ಎದುರುಗಡೆ ನಿಂತ್ಕೊಂಡಿದೀವಿ ಅಂದ್ರೆ ಕಾರಣಕರ್ತರು ನೀವಿದ್ದಾಗ, ನೀವು ಅಲ್ಲಿಗೆ ಬಂದಾಗ ಮಾತ್ರ ಅದಕ್ಕೆ ಹೆಚ್ಚು ಶಕ್ತಿ ಮತ್ತೆ ಗೌರವವನ್ನು ಬರುತ್ತೆ. ತಾವೆಲ್ಲರೂ ಕೂಡ ಅಂತ ಕಾರ್ಯಕ್ರಮಕ್ಕೆ ಬಂದು ಇನ್ನೂ ಹೆಚ್ಚು ಶಕ್ತಿಯನ್ನ, ವಿಶ್ವಾಸವನ್ನ ಕೊಡ್ಬೇಕಾಗ್ತದೆ. ಮತ್ತೆ ಒಂದು ವಿಶ್ವಾಸ ಇಟ್ಕೊಳ್ಳಿ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಂತೃಪ್ತಿಯಾಗಿ ಹಣಕಾಸು ವ್ಯವಸ್ಥೆ ಏನು ತೊಂದರೆ ಇಲ್ಲ. ಬರೀ ಇಷ್ಟೇ ಕಾರ್ಯಕ್ರಮ ಅಲ್ಲ, ಇನ್ನೂ ಬೇಕಾದಷ್ಟು ಗ್ಯಾರಂಟಿಯನ್ನ ನಮ್ಮ ಬಡವರ ಪರವಾಗಿ ಅವರ ಜೀವನಕ್ಕೆ ಒಳ್ಳೇದಾಗ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಮಾಡೇ ಮಾಡ್ತೀವಿ. ಯಾರು ನಿಲ್ಸೋದಕ್ಕಾಗೋದಿಲ್ಲ. ಮುಂದೆ ಏನ್ ಬರುತ್ತೋ ನಿಮ್ಗೆ ಗೊತ್ತಾಗುತ್ತೆ, ಅದ್ರ ಬಗ್ಗೆ ನಾನು ಹೆಚ್ಚು ಮಾಡಲ್ಲ. ಆದ್ರೆ ಇಪ್ಪತ್ತನೇ ತಾರೀಕು ಇಪ್ಪತ್ತೆರಡು ಬಸ್ ಅಲ್ಲ, ನಾಡಗೌಡರು ಹೇಳಿದ್ದಾರೆ, ಇನ್ನೂ ಹೆಚ್ಚು ಬಸ್ಗಳಲ್ಲಿ ಎಷ್ಟಾದ್ರೂ ಆಯ್ತು, ನೀವು ಎಷ್ಟು ಜನರು ಹೊರಟ್ರೆ ಕೂಡ ಅದು ನೋಡ್ಬೇಕು. ಇದೆಲ್ಲ ಪುಣ್ಯದ ಕೆಲಸ. ನಾವು ಹೋಗಿ ಮಾತು ಕೊಟ್ಟಿದ್ದು ನಡೆಸ್ಕೊಂಡಿದೀವಿ ಅಂದ್ರೆ ಅಂತ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಕ್ಕಂಥ ಆ ಭಾಗ್ಯವನ್ನ ನೀವು ತಗೊಳ್ಬೇಕಾಗತ್ತೆ. ನಿಮ್ಮನ್ನು ನೋಡ್ತಕ್ಕಂಥ ಭಾಗ್ಯ ನಮಗೂ ಕೊಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಯಾಕೆಂದ್ರೆ ಭೂ ಹಕ್ಕನ್ನ ದುಡಿತಕ್ಕಂಥ ಕೈಗೆ ಮತ್ತೆ ಏನು ಬಡವರಿಗೆ ಆಶ್ರಯವನ್ನು ಕೊಡ್ತಕ್ಕಂಥ ಆ ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಕೆಲಸವನ್ನ ಇವತ್ತೇನು ನಮ್ಮ ಪಕ್ಷದಿಂದ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಸಹಕರಿಸಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಜನಪ್ರತಿನಿಧಿಗಳು ಯಾರೇ ನಮಗೆ ವಿಶ್ವಾಸವನ್ನು ಇಟ್ಟಿದ್ರೆ ಆ ವಿಶ್ವಾಸವನ್ನು ಮುಂದುವರಿಸಿಕೊಂಡು ಅದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ನಾವು ಯಾವತ್ತೂ ಕೂಡ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿ, ಯಾವುದೇ ಸಂದರ್ಭದಲ್ಲಿ ನೀವು ಹೇಳಿ, ಬರೀ ನಾವು ಇವತ್ತು ಬಂದು ಹೋದ ಅಂತ ಹೇಳಲ್ಲ, ಅಣ್ಣ ಯಾವಾಗಾದ್ರೂ ನಮಗೆ ಕರೆಸ್ರಿ, ನಿಮ್ಮ ಕ್ಷೇತ್ರಕ್ಕೆ ಕರೆಸ್ರಿ, ಇಲ್ಲಿ ಬಂದು ಕೆಲಸ ಮಾಡ್ಲಿಕ್ಕೆ ನಮಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಒಬ್ಬ ಮಂತ್ರಿ ಆಗಿರ್ಬೋದು, ಒಂದು ಪಕ್ಷದ ಒಬ್ಬ ನಾಯಕನಾಗಿರ್ಬೋದು, ಯಾವ್ದಾದ್ರೂ ಆಯ್ತು, ನಿಮ್ಮನ್ನು ನೋಡ್ತಕ್ಕಂಥ ಭಾಗ್ಯ ಇವತ್ತು ಕಲ್ಪಿಸ್ಕೊಟ್ಟಿದ್ದಕ್ಕೆ ನಮ್ಮ ಪಕ್ಷದ ಪರವಾಗಿ ವಿಶೇಷವಾಗಿ ಅಪ್ಪಾಜಿ ನಾಡಗೌಡರಿಗೆ ಮತ್ತೆಲ್ಲ ಮುಖಂಡರು ಕೂಡ ನನ್ನ ಗೌರವ ಕೊಟ್ಟು ಇಪ್ಪತ್ತನೇ ತಾರೀಕು ಕೈ ಮುಗಿದು ಕೇಳ್ಕೊಳ್ತೀನಿ, ತಾವೆಲ್ಲರೂ ಬರಬೇಕು. ಅದು ಎಷ್ಟೇ ವೆಹಿಕಲ್ ಆಗಲಿ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿ, ನಿಮ್ಮೆಲ್ಲರ ಆಶೀರ್ವಾದ ಅಪ್ಪಾಜಿ ನಾಡಗೌಡರ ಮೇಲೆ ಇರಲಿ, ನಮ್ಮ ಪಕ್ಷದ ಮೇಲೆ ಇರಲಿ, ನಮ್ಮ ಮುಖಂಡರ ಮೇಲೆ ಇರಲಿ ಅಂತಕ್ಕಂಥದ್ದನ್ನು ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ಬೇಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.